ಇದರ ನೋಡಿ, ಈ ರೀತಿಯಾದ ಹಸುಗಳನ್ನು ಹಾಲು ತೆಗೆದಾದ್ಮೇಲೆ ಹಾಲು ನೋಡ್ಕೊಂಡು ಹಸುಗಳು ಒಯ್ಯಿರಿ, ಯಾವ ರೀತಿ ಇದೆ ಅಂತ ನೋಡಿ. ಹಸುಗಳ ಬಗ್ಗೆ ಪರಿಶೀಲನೆ ಮಾಡ್ಕೊಳ್ಳಿ, ಹಸುಗಳು ಯಾವ ರೀತಿ ಇದೆ ಅಂತ ನೋಡಿ, ತದನಂತರ ಹಸುಗಳನ್ನು ಆಯ್ಕೆ ಮಾಡಿ. ಇಲ್ಲಿ ಏನಾಗುತ್ತಂದರೆ, ಇಲ್ಲಿ ನಮ್ಮ ಡೈರಿ ಫಾರ್ಮಲ್ಲಿ ಮೋಸ ಇಲ್ಲ. ಎಲ್ಲ ರೀತಿಯಾಗಿ ಹಾಲು ತೆಗೀರಿ, ಎರಡರಿಂದ ಮೂರು ಹೊತ್ತು ಇರ್ರಿ. ಇರ್ಲಿಕ್ಕೆ ರೂಮಿನ ವ್ಯವಸ್ಥೆ ಎಲ್ಲ ಇದೆ. ಬನ್ನಿ, ಎಲ್ಲ ವಿಶ್ವಾಸದಿಂದ ಹಸು ತೊಗೊಂಡೋಗಿ. ಬೇಕಾದವರು ಒಳ್ಳೆ ಬ್ರೀಡ್ ಸಾಕಬೇಕು ಅಂತ ಇದ್ದವರು ಇಲ್ಲಿ ಬಂದು ಹಸು ತೊಗೊಂಡೋಗಿ. ಆದರೆ ಈ ಈ ಹಸುಗಳ ಆಯ್ಕೆ ಗೊತ್ತಿರೋ ಇಲ್ಲಿ ಯಾರಿಗೂ ಕರ್ಕೊಂಬನ್ನಿ. ಸುಮ್ಮನೆ ಬಂದು ಯಾವುದೋ ಒಂದು ರೀತಿಯ ಹಸು ತೊಗೊಂಡು ಆಯ್ಕೆ ಮಾಡೋರು ಅಥವಾ ಒಂದು ಆಯ್ಕೆ ಮಾಡೋ ವಿಧಾನ ಗೊತ್ತಿರೋರು ಬನ್ನಿ. ನೋಡಿ, ನಮ್ಮಲ್ಲಿ ಹಸುಗಳು ಹಾಲು ತೆಗಿತಾ ಇದ್ದಾರೆ. ಈ ರೀತಿಯಾಗಿ ಹಾಲು ಯಾವುದು ಬೇಕು ಅಂತ ನೋಡಿ ಹಸುಗಳನ್ನು ಆಯ್ಕೆ ಮಾಡುವಾಗ ಹಾಲು ಪ್ರಮಾಣ ನೋಡಿ ಆಯ್ಕೆ ಮಾಡೋದ್ರಿಂದ ನಿಮ್ಮ ಡೈರಿ ಫಾರ್ಮ್ ಮುಂದೆ ಇಂಪ್ರೂವ್ ಆಗಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಯಾವುದೇ ಕಾರಣಕ್ಕೂ ವಿಶ್ವಾಸ ಪಟ್ಟಿ ಯಾವುದೇ ಕಾರಣಕ್ಕೂ ಹಸುಗಳನ್ನ ಖರೀದಿ ಮಾಡಬೇಡಿ. ವಿಶ್ವಾಸ ಇರಲಿ, ಆದರೆ ನಮ್ಮ ಕಣ್ಮುಂದೆ ಏನು ನಡೀತಿದೆ ಅದನ್ನು ನೀವು ಪರಿಶೀಲನೆ ಮಾಡಿ ಆ ತದನಂತರ ಹಸುಗಳು ತೊಗೊಂಡೋದಾಗ ಹಸುಗಳ ಆಯ್ಕೆ ಭಾಳ ಮುಖ್ಯ. ಹಸುಗಳ ಆಯ್ಕೆ ಮೊದಲು ಡೈರಿ ಫಾರ್ಮಲ್ಲಿ ಹಸುಗಳ ಆಯ್ಕೆ ಸರಿಯಾಗಿದ್ದಾಗ ನಿಮ್ಮ ಡೈರಿ ಫಾರ್ಮು ಇಂಪ್ರೂವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಸುಗಳ ಆಯ್ಕೆಯೇ ತಪ್ಪಾದಾಗ ನಿಮಗೆ ಡೈರಿ ಫಾರ್ಮಿಂದ ಮುಂದುವರಿಯೋದು ಭಾಳ ಕಷ್ಟ ಆಗುತ್ತೆ. ದಯವಿಟ್ಟು ಸ್ನೇಹಿತರೆ, ಯಾರು ನೋಡ್ತಿದ್ದೀರಾ, Nayaz farming idea channel subscribe ಮಾಡ್ಕೊಳ್ಳಿ. ಇನ್ನಷ್ಟು ಬಹಳಷ್ಟು ವೀಡಿಯೋಗಳು ಬರ್ತಾ ಇದ್ದಾವೆ. ಹಳೆ ಸಬ್ಸ್ಕ್ರೈಬರು ತಾವು ಇದ್ರ ಜೊತೆಗೆ ಭಾಳ ದಿನದಿಂದ ಅಂದ್ಕೊಂಡಿದ್ದೀರಾ. ಇಲ್ಲಿ ನಮ್ಮ ಡೈರಿ ಫಾರ್ಮಲ್ಲಿ ಹಸುಗಳು ಖಾಲಿಯಾಗಿದ್ದಾವೆ. ಈ ಹಸುಗಳಲ್ಲಿ ನಾಲ್ಕು ಹಸು ಮಾರಾಟ ಆಗಿದೆ. ಇನ್ನು ಮೂರು ಹಸುಗಳು ಇದರಲ್ಲಿ ಉಳಿದಿದೆ. ಬೇಕಾದವರು ಸಂಪರ್ಕಿಸಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.